ಪಂಚತಂತ್ರ ಕಥೆ. ಬುದ್ಧಿವಂತ ಗಜಪತಿ ಮತ್ತು ಮೂರ್ಖ ಶೃಗಾಲ. ಒಮ್ಮೆ ಕಾಲದಲ್ಲಿ ಮಳೆಯಿಂದ ತುಂಬಿದ ಹಸಿರು ಕಾಡಿನಲ್ಲಿ ದೊಡ್ಡ ಗಜಪತಿ ವಾಸಿಸುತ್ತಿದ್ದ. ಅವನ ಹೆಸರು ಗಜೇಂದ್ರ. ಗಜೇಂದ್ರನು ಶಕ್ತಿಶಾಲಿ, ಜಾಣ ಮತ್ತು ಪ್ರಾಮಾಣಿಕ. ಎಲ್ಲಾ ಕಾಡಿನ ಪ್ರಾಣಿಗಳು ಅವನನ್ನು ಗೌರವಿಸುತ್ತಿದ್ದವು. ಆ ಕಾಡಿನಲ್ಲಿ ಇನ್ನೊಬ್ಬನು ಇತ್ತು, ಒಂದು ಹೊಳುಪು, ಚತುರ ಶೃಗಾಲ. ಅವನ ಹೆಸರು ಕಪಟಕ. ಆತನು ಮೃಗಗಳನ್ನು ಮೋಸಗೊಳಿಸಿ ತನ್ನ ಹೊಟ್ಟೆ ತುಂಬಿಕೊಳ್ಳುತ್ತಿದ್ದ. ಅವನಿಗೆ ಗಜೇಂದ್ರನನ್ನು ಬೇಟೆಯನ್ನಾಗಿ ಮಾಡುವ ಕನಸು ಇತ್ತು, ಆದರೆ ಅದು ಸುಲಭವಲ್ಲ ಎಂಬುದನ್ನು ಅವನು ಗೊತ್ತಿದ್ದ. ಒಂದು ವೇಳೆ ಕಾಡಿನಲ್ಲಿ ಭಾರಿ ಬರಿಯು ಬಂದಿತು. ನದಿಗಳು ಒಣಗಿದವು, ಕೊಳಗಳು ಬತ್ತಿದವು. ಪ್ರಾಣಿಗಳು ಕುಡಿಯುವ ನೀರಿಗಾಗಿ ಅಲೆದಾಡತೊಡಗಿದವು. ಗಜೇಂದ್ರನು ತನ್ನ ಬೃಹತ್ ಚಪ್ಪರದ ಕಾಲುಗಳಿಂದ ದಾರಿಗಳನ್ನು ಕೆತ್ತಿ, ಒಂದು ಗುಳಿಗೆ ಮೇಲೆ ಹೊಳೆಯೊಂದು ಹರಿಯುವಂತೆ ಮಾಡಿದ. ಅದೇ ಹೊತ್ತಿನಲ್ಲಿ ಕಪಟಕ ಶೃಗಾಲನು ಈ ವಿಷಯವನ್ನು ತಿಳಿದುಕೊಂಡ. ಅವನು ತಕ್ಷಣ ಗಜೇಂದ್ರನ ಬಳಿ ಬಂದು ಕೇಳಿದ, ಕಪಟಕ, ಓ ಗಜೇಂದ್ರ ಮಹಾಶಯ, ನೀನು ನಾವು ಎಲ್ಲರೂ ತೀವ್ರ ಕಷ್ಟದಲ್ಲಿರುವಾಗ ಸಹಾಯ ಮಾಡಿದೆಯೇ. ನಾನು ನಿನ್ನ ಸೇವೆ ಮಾಡಬೇಕೆಂದು ಆಸೆಪಡುತ್ತೇನೆ. ದಯವಿಟ್ಟು ನಾನು ನಿನ್ನೊಂದಿಗೆ ಇರುವುದು ಅನುಮತಿಸು. ಗಜೇಂದ್ರನು ಉದಾರ ಹೃದಯದಿಂದ ಅವನ ಮಾತುಗಳನ್ನು ನಂಬಿದ. ಸರಿ, ನೀನು ಇರಬಹುದು, ಆದರೆ ಯಾರಿಗೂ ಕಾಡಿನಲ್ಲಿ ಹಾನಿ ಮಾಡಬಾರದು ಎನ್ನುತ್ತಾನೆ. ದಿನಗಳು ಕಳೆದವು. ಕಪಟಕ ತನ್ನ ತಂತ್ರಗಳನ್ನು ಬಳಸತೊಡಗಿದ. ಅವನು ಇತರ ಪ್ರಾಣಿಗಳಿಗೆ ಗಜೇಂದ್ರ ತಮ್ಮ ಮೇಲ್ವಿಚಾರಣೆಯಿಂದ ಇಕ್ಕಟ್ಟಾಗಿ ಬಾಳುತ್ತಿದ್ದಾರೆ ಎಂದು ಸುಳ್ಳು ವದಂತಿಗಳನ್ನು ಹರಡತೊಡಗಿದ. ಹಲವಾರು ಪ್ರಾಣಿಗಳು ಗಜೇಂದ್ರನನ್ನು ತಪ್ಪಾಗಿ ಅರ್ಥಮಾಡಿಕೊಳ್ಳತೊಡಗಿದವು. ಆದರೆ ಗಜೇಂದ್ರ ತನ್ನ ಧರ್ಮವನ್ನು ಬಿಟ್ಟಿಲ್ಲ. ಒಂದು ದಿನ ಕಪಟಕ ತನ್ನ ಯೋಚನೆಯಲ್ಲಿ ಮುಂದೆ ಹೋಗಿ ಗಜೇಂದ್ರನಿಗೆ ವಿಷ ಹಾಕಿದ ಆಹಾರವನ್ನು ಕೊಡಲು ತೀರ್ಮಾನಿಸಿದ. ಆದರೆ ಗಜೇಂದ್ರನ ಪಕ್ಕದ ನಂಬಿಗಸ್ತ ಪಕ್ಕಿ, ಒಂದು ಮಾಯೂರಿ, ಈ ದುಷ್ಟ ಯೋಜನೆಯನ್ನು ಗಮನಿಸುತ್ತಾಳೆ. ಅವಳು ಗಜೇಂದ್ರನಿಗೆ ಎಚ್ಚರಿಸುತ್ತಾಳೆ. ಗಜೇಂದ್ರ ಶಾಂತಿಯುತವಾಗಿ ಎಲ್ಲಾ ಪ್ರಾಣಿಗಳನ್ನು ಕರೆಯುತ್ತಾನೆ ಮತ್ತು ಸತ್ಯವನ್ನು ಬಹಿರಂಗಪಡಿಸುತ್ತಾನೆ. ಪ್ರಾಣಿಗಳು ಕಪಟಕನ ಮೋಸದ ಬಗ್ಗೆ ತಿಳಿದು ಅತಿಕೋಪಗೊಳ್ಳುತ್ತವೆ. ಅವರು ಕೂಗಿ ಹೇಳುತ್ತಾರೆ, ನಿನ್ನಂತಹ ಮೋಸಗಾರನಿಗೆ ಈ ಕಾಡಿನಲ್ಲಿ ಸ್ಥಾನವಿಲ್ಲ. ಕಪಟಕನ್ನು ಅಡವಿ ಬಿಡಲಾಗುತ್ತದೆ. ಅವನು ತನ್ನ ಮೋಸದ ಪರಿಣಾಮದಿಂದ ಬೆಚ್ಚಿ ಹೋಗಿ ಕಾಡಿನಿಂದ ಓಡುತ್ತಾನೆ. ಗಜೇಂದ್ರ ತನ್ನ ಸಹನೆಯಿಂದ ಹಾಗೂ ಪ್ರಾಮಾಣಿಕತೆಗೆ ಧನ್ಯನಾಗಿ ಮತ್ತೆ ಎಲ್ಲರ ನೆಚ್ಚಿನ ನಾಯಕನಾಗಿ ಉಳಿಯುತ್ತಾನೆ. ಈ ಕಥೆಯು ನಮಗೆ ಹೇಳುವುದು, ಧರ್ಮ ಮತ್ತು ಪ್ರಾಮಾಣಿಕತೆ ಯಾವಾಗಲೂ ಗೆಲ್ಲುತ್ತವೆ. ಮೋಸದವರನ್ನು ಕೆಲವು ಕಾಲ ಮಾತ್ರ ನಂಬಬಹುದು, ಆದರೆ ಸತ್ಯ ಶಾಶ್ವತವಾಗಿರುತ್ತದೆ. ಶಕ್ತಿಯೊಂದಿಗೆ ಬುದ್ಧಿಮತ್ತೆ ಹಾಗೂ ಸಹನೆ ಹೊಂದಿರುವವರು ಮಾತ್ರ ದೀರ್ಘಕಾಲದ ನಾಯಕತ್ವವನ್ನೆತ್ತಬಹುದು.